ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channel ಗೆ. ಈ ವಿಡಿಯೋದ ಮಾಹಿತಿ ಯಾವುದೆಂದರೆ, ನಮ್ಮ ರಾಶಿಚಕ್ರದ ಕೊನೆಯ ರಾಶಿಯಾದ ಮೀನರಾಶಿಯ ಶ್ರೀ ವಿಶ್ವವಸು ಸಂವತ್ಸರ ಯುಗಾದಿ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇದ್ದಾರೆ ಎಂದು ತಿಳಿಯೋಣ. ಮೊದಲಿಗೆ ಶನಿಯು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ, ಅಂದರೆ ಕುಂಭರಾಶಿ. ಕುಂಭರಾಶಿಯಲ್ಲಿ ನಿಮಗೆ ಮೊದಲನೇ ಹಂತದ ಸಾಡೆ ಸಾತ್ ಪ್ರಾರಂಭವಾಗಿತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ. ರಾಹುವು ನಿಮ್ಮ ರಾಶಿಯಲ್ಲೇ ಇದ್ದಾನೆ ಹಾಗೂ ಗುರುವು ನಿಮ್ಮ ಮೂರನೇ ಸ್ಥಾನದಲ್ಲಿ ಇದ್ದಾನೆ ಹಾಗೂ ಕೇತು ನಿಮ್ಮ ಏಳನೇ ಮನೆಯಲ್ಲಿ ಇದ್ದಾನೆ. ಇವೆಲ್ಲ ಗ್ರಹಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸ್ಥಾನಗಳು ಆಗಿದ್ದವು. ಇಪ್ಪತ್ತೈದು ಇಪ್ಪತ್ತಾರರ ಮೀನರಾಶಿಯ ಭವಿಷ್ಯವನ್ನು ನೋಡೋಣ ಬನ್ನಿ. ಮೊದಲಿಗೆ ಶನಿಯು ನಿಮ್ಮ ರಾಶಿಗೆ ಸಂಚರಿಸುತ್ತಾನೆ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು. ಈ ಸಂಚಾರದಿಂದಾಗಿ ಎರಡನೇ ಹಂತ ಸಾಡೆ ಸಾತ್ ಪ್ರಾರಂಭವಾಗುತ್ತದೆ. ಶನಿಯು ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡುತ್ತಾನೆ, ಯಾಕಂದರೆ ಶನಿಯು ನಿಮ್ಮ ಒಂದನೇ ಮನೆಯಲ್ಲೇ ಸಂಚರಿಸುವುದರಿಂದ ತುಂಬ ತುಂಬ ಅಪವಾದಗಳು, ಆತಂಕ, ಭಯ, ಯೋಚನೆಯನ್ನು ಉಂಟು ಮಾಡುತ್ತದೆ. ಹಾಗೂ ರಾಹುವು ನಿಮ್ಮ ಸ್ಥಾನದಲ್ಲೇ ಇರುತ್ತಾನೆ, ಅಂದರೆ ಮೀನರಾಶಿಯಲ್ಲಿ. ಮೀನರಾಶಿಯಲ್ಲಿ ಶನಿಯು ಬರುವುದರಿಂದ ಶನಿ ಮತ್ತು ರಾಹುವಿನ ಸಂಯೋಗವಿರುತ್ತದೆ ಒಂದೂವರೆಯ ತಿಂಗಳು. ಈ ಒಂದೂವರೆಯ ತಿಂಗಳಿನಲ್ಲಿ ನಿಮ್ಮ ಕುಟುಂಬದಲ್ಲಿ ತುಂಬಾ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಈ ಸಮಯದಲ್ಲಿ ಮೀನರಾಶಿಯವರು ಜಾಗೃತರಾಗಿರಬೇಕಾಗುತ್ತದೆ. ನಂತರ ಮೀನರಾಶಿಯವರಿಗೆ ಗುರು ನಿಮ್ಮ ಕೇಂದ್ರಾಧಿಪತಿಯಾಗಿ ಚತುರ್ಥ ಭಾವಕ್ಕೆ ಪ್ರವೇಶಿಸುತ್ತಾರೆ. ಗುರುವು ಚತುರ್ಥದಿಂದ ನಿಮ್ಮ ದಶಮವನ್ನು ದೃಷ್ಟಿಸುತ್ತಾನೆ. ಸೊ ಈ ದೃಷ್ಟಿಸುವುದರಿಂದ ಯಾರೆಲ್ಲ ತಮ್ಮ ಕೆಲಸದಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಿದ್ದೀರೋ ಅವರೆಲ್ಲ ಕೆಲಸ ಸಿಗುತ್ತದೆ ಹಾಗೂ ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆಯಾಗುತ್ತದೆ ಈ ಗುರುವಿನ ಸಂಚಾರದಿಂದಾಗಿ. ಶನಿಗ್ರಹವು ನಿಮ್ಮ ತನುಸ್ಥಾನದಲ್ಲಿ ಇರುವುದರಿಂದ ಕೆಲಸದಲ್ಲಿ ಸೋಮಾರಿತನವನ್ನು ಉಂಟು ಮಾಡುತ್ತಾನೆ. ಹದಿನೆಂಟಕ್ಕೆ ರಾಹು ಗ್ರಹವು ಕುಂಭರಾಶಿಗೆ ಹಿಮ್ಮುಖನಾಗುತ್ತಾನೆ. ಇದರಿಂದ ಉದ್ಯೋಗದಲ್ಲಿ ತುಂಬ ಜವಾಬ್ದಾರಿ ಒತ್ತಡವನ್ನು ನೀಡುತ್ತಾನೆ. ಯಾತೆ ಇರುತ್ತೆ. ರಾಹು ನಿಮ್ಮ ಹನ್ನೆರಡನೇ ಮನೆಗೆ ಹಿಮ್ಮುಖವನ್ನಾಗಿರುವುದರಿಂದ ಮೇ ಹದಿನೆಂಟಕ್ಕೆ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಹಿಮ್ಮುಖನಾಗುತ್ತಾನೆ. ಅಂದರೆ ನಿಮ್ಮ ಆರನೆಯ ಮನೆಗೆ ಹಿಮ್ಮುಖನಾಗುತ್ತಾನೆ. ನಿಮ್ಮ ಆರನೇ ಮನೆಯಲ್ಲಿ ಸಂಚರಿಸುವುದರಿಂದ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಉಂಟು ಮಾಡುತ್ತಾನೆ. ಐದು ಇಪ್ಪತ್ತಾರರ ಗ್ರಹಗಳ ಸ್ಥಿತಿ ಮತ್ತೊಮ್ಮೆ ತಿಳಿಸುತ್ತೇನೆ. ರಾಹುವು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಇರುತ್ತಾನೆ, ಅಂದರೆ ಕುಂಭ ರಾಶಿಯಲ್ಲಿ. ಶನಿಯು ನಿಮ್ಮ ತನುಸ್ಥಾನದಲ್ಲೇ ಇರುತ್ತಾನೆ, ಅಂದರೆ ನಿಮ್ಮ ರಾಶಿಯಲ್ಲಿ. ಹಾಗೂ ಗುರುವು ನಿಮ್ಮ ನಾಲ್ಕನೇ ಮನೆಯಲ್ಲಿ ಇರುತ್ತಾನೆ, ಅಂದರೆ ಮಿಥುನ ರಾಶಿ. ಹಾಗೂ ಕೇತುವು ನಿಮ್ಮ ಸಿಂಹರಾಶಿಯಲ್ಲಿ ಹಿಮ್ಮುಖನಾಗಿರುತ್ತಾನೆ. ಎಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.